ನಿಮ್ಮ ಟೀ ಟೈಮ್ ಬೋರಿಂಗ್ ಆಗಿದೆಯಾ? ಇವತ್ತು ತೋರಿಸೋ masala tea ಕುಡಿದ ಮೇಲೆ ನೀವೇ ಹೇಳ್ತೀರಾ ಬೇರೆ ಟೀ ಬೇಕಾಗಿಲ್ಲ. ಹಾಯ್ ಹಲೋ ವಿವರ್ಸ್, ಬನ್ನಿ ಇವತ್ತು ನಾನು ಟೇಸ್ಟಿಯಾಗಿರುವಂಥ masala tea ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಜೊತೆಗೆ ಮಸಾಲಾ ಪೌಡರ್ ಕೂಡ, ಸೊ that ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಆರಾಮಾಗಿ ಬೇಗ ಬೇಗ masala tea ಮಾಡ್ಕೋಬೋದು. ಅಲ್ಲದೆ ಇದು ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡುತ್ತೆ, ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಮತ್ತು ಕೋವಿಡ್ಗೆ ಇದು one of the best remedy. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ಪ್ಯಾನ್ ಇಟ್ಕೊತಾ ಇದ್ದೀನಿ. ಮಸಾಲಾ ಪೌಡರ್ ಮಾಡ್ಕೊಂಬಿಡೋಣ. ಇದಕ್ಕಾಗಿ ಬೇರೆ ಬೇರೆ ಮಸಾಲೆ ಬೇಕು, ಆದರೆ ಎಲ್ಲವೂ ನಿಮ್ಮ ಅಡುಗೆ ಮನೆಯಲ್ಲೇ ಸಿಗುತ್ತೆ. ಮೊದಲಿಗೆ ನಾನಿಲ್ಲಿ ಡ್ರೈ ಜಿಂಜರ್ನ ಹಾಕೋತಾ ಇದ್ದೀನಿ, ಅಂದರೆ ಒಣ ಶುಂಠಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಈ ರೀತಿ ಹುರ್ಕೋಬೇಕಾಗತ್ತೆ. ಒಣ ಶುಂಠಿ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೂ ಕೂಡ. ಟೀ ಜೊತೆ ಅಂತೂ ಸೂಪರ್ ಆಗಿರುತ್ತೆ. ಒಳ್ಳೆ ಅರೋಮಾ ಬರ್ತಾ ಇದೆ, ಇದಾಗಿದೆ. ಇವಾಗ ಇದಕ್ಕೆ ನಾನು 1 ಸ್ಪೂನ್ ಚಕ್ಕೆ, 1 ಸ್ಪೂನ್ ಲವಂಗ, 1 ಸ್ಪೂನ್ ಏಲಕ್ಕಿ, 1 ಸ್ಪೂನ್ ಒಣಮೆಣಸು ಇದಿಷ್ಟು ಹಾಕ್ಕೊಂಡು ನಿಧಾನ ಉರಿಯಲ್ಲಿ ನಿಧಾನವಾಗಿ ತಾಳ್ಮೆಯಿಂದ ಹುರಿಬೇಕು. ಇದಿಷ್ಟು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ನಮ್ಮ ಟೀ ಬರುತ್ತೆ, ಮಸಾಲ ಪೌಡರ್ ರೆಡಿ ಆಗುತ್ತೆ. ಇದೇ ರೀತಿ 1-2 ನಿಮಿಷದವರೆಗೂ ಹುರ್ಕೋಬೇಕಾಗುತ್ತೆ. ಇದಿಷ್ಟನ್ನು ಫ್ರೈ ಮಾಡುವಾಗ ಒಂದೊಳ್ಳೆ ಅರೋಮಾ ಬರುತ್ತೆ ಮಸಾಲೆಗಳದ್ದು, ತುಂಬಾ ಚೆನ್ನಾಗಿರುತ್ತೆ, ಮನೆ ಪೂರ್ತಿ ಬರುತ್ತೆ, ಒಳ್ಳೆ ಫ್ರೆಶ್ನರ್ ಹಾಕಿರೋ ಥರ. ಇವಾಗಿದು ಒಂದೊಳ್ಳೆ ಅರೋಮಾ ಬರ್ತಾ ಇದೆ, ಇದು ಫ್ರೈ ಆಗಿದೆ. ಇವಾಗ ಇದಕ್ಕೆ ಕೊನೆಯದಾಗಿ ನಾನು 1 ಸ್ಪೂನ್ ಕೊತ್ತಂಬರಿ ಬೀಜ, 1 ಸ್ಪೂನ್ ಸೋಂಪು, ಬಡೇ ಶೇವೆ ಅಂತಾರಲ್ಲ ಅದನ್ನು ಹಾಕ್ಕೊಂಡು ಇವಾಗ ಹುರ್ಕೋಬೇಕು. ಇದು ಎರಡು ಹುರಿಯೋಕ್ಕೆ ಜಾಸ್ತಿ ಸಮಯ ತಗೊಳ್ಳಲ್ಲ, ಅದಕ್ಕೆ ಕೊನೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು 1 ನಿಮಿಷ ಹುರ್ಕೊಂಡ್ರೆ ಸಾಕು. ಇವಾಗ ಇದಿಷ್ಟು ಆಗಿದೆ. ಸ್ಟವ್ ಆಫ್ ಮಾಡಿ ನಾನು ಇವಾಗ ಡ್ರೈ ರೋಸ್ ಪೆಟಲ್ಸ್ ಇತ್ತು ನನ್ನ ಹತ್ರ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಕೂಡ ಇದನ್ನು ಸೇರಿಸ್ಕೊಳ್ಳಿ, ಟೀಗೆ ಒಂದು ಒಳ್ಳೆ ಫ್ರೇಗ್ರೆನ್ಸ್ ಬರುತ್ತೆ ಮತ್ತು ರುಚಿನೂ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಹಾಕೊಳ್ಳಿ ಇದ್ದರೆ. ಇವಾಗ ಇದನ್ನು ಸ್ವಲ್ಪ ಹಾಗೆ ಬಾಡಿಸ್ಬಿಟ್ಟು ಪ್ಯಾನ್ ಬಿಸಿಯಲ್ಲೇ ಈಗ ಇದನ್ನು ಡ್ರೈ ಆಗೋಕ್ಕೆ, ಸಾರಿ ತಣ್ಣಗಾಗೋಕ್ಕೆ ಇಟ್ಬಿಡೋಣ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ತಣ್ಣಗಾಗಕ್ಕೆ ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಈ ಮಳೆಗೆ ಚಳಿಗೆಲ್ಲ ತುಂಬಾ ಬೆಸ್ಟು ಇದು. ಟೇಸ್ಟಲ್ಲೂ ಟಾಪ್ ಆಗಿರುತ್ತೆ, ಹೆಲ್ತ್ ವೈಸ್ ಕೂಡ ಟಾಪ್ ಆಗಿರುತ್ತೆ. ಇದು ಒಂದು ಇಮ್ಯುನಿಟಿ ಬೂಸ್ಟರ್ ಥರ ಕೆಲಸ ಮಾಡುತ್ತೆ. ಪೂರ್ತಿ ತಣ್ಣಗಾಗಿದೆ ನೋಡಿ. ಈಗ ಇದನ್ನು ನಾನೀಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಪೌಡರ್ ಮಾಡೋ ಮುಂಚೆ ಮಿಕ್ಸಿ ಜಾರ್ನು ಕೂಡ ನೀಟಾಗಿ ಒರೆಸ್ಕೋಬೇಕಾಗತ್ತೆ, ತೇವಾಂಶ ಏನೂ ಇಲ್ದಂಗೆ. ಇವಾಗ ಇದಕ್ಕೆ ನಾನು ಎಲ್ಲ ಮಸಾಲಾನು ನೀಟಾಗಿ ಹಾಕ್ಕೊಂಡು ಇವಾಗ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ತರಿ ತರಿ ಇದ್ರೂ ಸಾಕು ನೋಡಿ. ಈಗ ಮಿಕ್ಸಿ ಆದಮೇಲೆ ನೋಡಿ ಎಷ್ಟು ತರಿ ತರಿಯಾಗಿ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇನ್ನೂ ತರಿ ಇದ್ರೂ ಪರವಾಗಿಲ್ಲ. ಇವಾಗ ಇದನ್ನ ಒಂದು ಗ್ಲಾಸ್ ಜಾರ್ಗೆ ಹಾಕೊಂಡು ಇಟ್ಕೊಂಡ್ರೆ ಫ್ರೆಶ್ ಆಗಿ ಫ್ಲೇವರ್ ಎಲ್ಲ ಚೆನ್ನಾಗಿ ಇರುತ್ತೆ. ಈ ಥರ ಇಟ್ಕೊಂಡ್ರೆ ಏನೇ ಬ್ಯುಸಿ ಶೆಡ್ಯೂಲ್ ಇದ್ರು ನಿಮ್ಗೆ ಯಾವಾಗ ಬೇಕಾವಾಗ ಟೀನ ಮಾಡ್ಕೊಂಡು ರಿಲ್ಯಾಕ್ಸ್ ಆಗಿರ್ಬೋದು. ಈ ಥರ ಇನ್ನೂ ಒಳ್ಳೆ ರೆಸಿಪೀಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಸೊ that video upload ಆದ ತಕ್ಷಣ ನೋಡ್ಬೋದು. ವಿಡಿಯೋಗೆ ಒಂದು ಲೈಕ್ ಮಾಡಿ, ಸೊ that ನನಗೆ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ರೆಸಿಪೀಸ್ ಹಾಕೋಕ್ಕೆ. ಇವಾಗ ಬನ್ನಿ ಟೀ ಮಾಡಿಬಿಡೋಣ.
ಇವಾಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ಇವಾಗ ನಾನು ಒಂದು ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ನಾನಿಲ್ಲಿ ಇಬ್ಬರಿಗೆ ಸರ್ವ್ ಆಗೋಷ್ಟು ಮಾಡ್ತಾಯಿದ್ದೀನಿ ಟೀನ. ಅದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ನೀರು ತೊಗೊಂಡೆ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬಾಯ್ಲ್ ಬರ್ಸ್ಕೋಬೇಕು. ನೋಡಿ, ಒಂದೆರಡು ನಿಮಿಷ ಆಗಿದ ನಂತರ ಈ ಥರ ಬಾಯ್ಲ್ ಬರ್ತಾ ಇರುತ್ತೆ. ಇವಾಗ ನಾನು ಕಾಲು ಸ್ಪೂನಷ್ಟು ಮಾಡ್ಕೊಂಡಿದ್ದಂಥ ಮಸಾಲ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಇದು ಬಾಯ್ಲ್ ವಾಟರ್ಗೆ ಮಸಾಲ ಪೌಡರ್ ಆ್ಯಡ್ ಮಾಡಬೇಕು. ಈ ಥರ ಆ್ಯಡ್ ಮಾಡೋದ್ರಿಂದ ಅದರಲ್ಲಿರೋ ಫ್ಲೇವರು ಮತ್ತು ಎಸೆನ್ಷಿಯಲ್ ಆಯಿಲ್ಸ್ ಎಲ್ಲ ಚೆನ್ನಾಗಿ ನೀರಲ್ಲಿ ಬಿಡುತ್ತೆ. ಒಂದೆರಡು ನಿಮಿಷದವರೆಗೂ ಇದೇ ರೀತಿ ಬಾಯ್ಲ್ ಮಾಡ್ಕೋಬೇಕಾಗತ್ತೆ, ಚೆನ್ನಾಗಿ ಫ್ಲೇವರೆಲ್ಲ ಬಿಡೋವರೆಗೂ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು tea ಪೌಡರ್, ನೀವು ಯಾವ tea ಪೌಡರ್ ಯೂಸ್ ಮಾಡ್ತೀರಾ ಆ tea ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಈ tea ಪೌಡರ್ ಕೂಡ ಅದ್ರ ಕಲರೆಲ್ಲ ಚೆನ್ನಾಗಿ ಬಿಡೋವರೆಗೂ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು ಒಂದು ನಿಮಿಷದವರೆಗೂ. ಈ ರೀತಿ ಬಾಯ್ಲ್ ಆಗಿದ ನಂತರ ನಿಮ್ಮ ರುಚಿಗೆ ತಕ್ಕಂತೆ ಸಕ್ಕರೆನ ಹಾಕೋಬೋದು. ನಾನಿಲ್ಲಿ 2 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ನೀವು ಬೆಲ್ಲದಲ್ಲಿ ಇಷ್ಟಪಡೋದಾದರೆ ನಾನು ಬೆಲ್ಲದ ಟೀನೂ ಹಾಕಿದ್ದೀನಿ, ಬೇಕಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಚೆಕ್ ಮಾಡಿ. ನೀವು ಅದೇ ರೀತಿ ಬೆಲ್ಲದ ನೀರಿಗೆ ನೀವು ಈ ಮಸಾಲ ಪೌಡರ್ನ ಹಾಕಿ ಬೆಲ್ಲದ ನೀರು ಮಾಡ್ಕೋಬೇಕಾಗತ್ತೆ. ಈಗ ಸಕ್ಕರೆ ಹಾಕಿ ಸ್ವಲ್ಪ ಹೊತ್ತು ಆಗಿದ ನಂತರ ನಾನು ಒಂದು ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಸೊ that ಸಕ್ಕರೆ ಎಲ್ಲ ನೀಟಾಗಿ ಕರಗುತ್ತೆ ಅಂತ. ಇವಾಗ ಇದನ್ನು ಫುಲ್ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಹೊತ್ತು ಆಗಿದ ನಂತರ ಈ ರೀತಿ ಮರಳ್ತಾ ಇರುತ್ತೆ. ಇವಾಗ ಇದಕ್ಕೆ ನಾನು ಹಾಲನ್ನ ಬೆರೆಸ್ಕೊತೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೆಲ್ಲ, ಈಗ ಒಂದು ಗ್ಲಾಸ್ ಹಾಲನ್ನ ಹಾಕ್ಕೋಬೇಕು. ಹಾಲು ಹಾಕ್ಕೊಂಡಿದ ನಂತರ ಇವಾಗ ಇದನ್ನು ನಾನು ಒಂದು ಸ್ಪೂನ್ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ, ಸೊ that ಹಾಲು ಚೆನ್ನಾಗಿ ಬೆರೆಯುತ್ತೆ ಅಂತ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು. ಮಿಕ್ಸ್ ಕೊಟ್ಟು ಇವಾಗ ಚೆನ್ನಾಗಿ ಹಾಲನ್ನು ಕೂಡ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು, ಉಕ್ಕಿ ಬರಬೇಕು. ಆ ರೀತಿ ಅಷ್ಟು ಬಾಯ್ಲ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೀ ಟೇಸ್ಟ್. ಈ ರೀತಿ ಬಾಯ್ಲ್ ಆಗಿ ಉಕ್ಕಿ ಬಂದಮೇಲೆ ಸ್ಟವ್ನ ಆಫ್ ಮಾಡ್ಕೋತೀನಿ. ಇವಾಗ ಟೀ ರೆಡಿ ಇದೆ. ಇವಾಗ ಇದನ್ನು ಹೀಗೆ ಕೈಯಲ್ಲಿ ಸುಮ್ಮನೆ ಹಾಗೆ ಈ ಥರ ಮಿಕ್ಸ್ ಕೊಟ್ಟು ಇವಾಗ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೋತೀನಿ. ಈ ಟೀ ನೋಡಿ, ಬಿಸಿ ಬಿಸಿ ಮಸಾಲದ ಪರಿಮಳ, ಏನೋ ಬೇರೆ ಫೀಲ್. ಒಂದ್ಸಲ ಕುಡಿದ್ರೆ ನಿಮ್ಮ ಮನೆಯವರಂತೂ ಡೈಲಿ ಕೇಳ್ತಾರೆ, ಅಷ್ಟು ರುಚಿ ಇರುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ರೋಸ್ ಪೆಟಲ್ಸ್ ಹಾಕಿರೋದ್ರಿಂದ ಅದರಿಂದನೂ ಒಂದು ಒಳ್ಳೆ ಫ್ರೇಗ್ರೆನ್ಸ್ ಬರುತ್ತೆ, ಕುಡಿತಾ ಇದ್ರೆ ಒಂದು ಒಳ್ಳೆ ಟೇಸ್ಟು ಸಖತ್ತಾಗಿರುತ್ತೆ. ನೋಡಿ, ಇವಾಗ ಇದನ್ನು ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಬಿಸಿ ಬಿಸಿ ಸರ್ವ್ ಮಾಡಿ ಎಂಜಾಯ್ ಮಾಡಿ. ಟೇಸ್ಟಿ ಆ್ಯಂಡ್ ಹೆಲ್ತಿ ಈ ಟೀ ಇಷ್ಟ ಆಯಿತಾ? ಒಮ್ಮೆ ಟ್ರೈ ಮಾಡಿ, ಫೀಡ್ಬ್ಯಾಕ್ ಕಮೆಂಟ್ ಮಾಡಿ. ಇನ್ನಷ್ಟು ಹೋಮ್ ಮೇಡ್ ಟೀಸ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ರತಿ ವಿಡಿಯೋದಲ್ಲೂ ಇಂಥ ಇಂಟ್ರೆಸ್ಟಿಂಗ್ ಟೀಸ್ ನಿಮಗಾಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.